ಇಲ್ಲ, ಬಹುಶಃ ನನಗೆ ಮಾ ಲಭ್ಯ ಆದಂಥ ಮಾಹಿತಿಯಿಂದ ಅದು ಕಳೆದ ಆರು ತಿಂಗಳಿಂದ ಏನು ಗಾಂಧೀಜಿಯವರು ಬೆಳಗಾಮಲ್ಲಿ ಅವರು Congress ಇನ ಸಮಾವೇಶದ ಅಧ್ಯಕ್ಷತೆ ವಹಿಸಿ ಆದಂಥ ನೂರು ವರ್ಷಗಳ ಸಂದರ್ಭದಲ್ಲಿ ಪ್ರತಿನಿತ್ಯ ಗಾಂಧೀಜಿಯವರ ಫೋಟೋ ಮತ್ತು ಅವರ ಸಂದೇಶವನ್ನು ಹಾಕ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಅದು ಹಾಕಿದ್ದಾರೆ ಅಂತೇಳಿ ನನಗೆ ಇರುವಂಥ ಇದು ನೆನ್ನೆ ಹಾಕಿದ್ದಲ್ಲ, ಇದು ದಿನನಿತ್ಯ ಒಂದು ಹಾಕ್ತಾ ಇರುವಂಥ ಹಿನ್ನೆಲೆಯಲ್ಲಿ ಬಂದಿದೆ ಹೊರತು ಅದರಿಂದ ಯಾವುದೇ ವಿಧವಾದಂಥ ಅಗೌರವ ತೋರ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಪಾಕಿಸ್ತಾನ ಜೊತೆ ಯುದ್ಧ ಅವಶ್ಯಕತೆ ಇಲ್ಲ ಅಂತ.
ಅಲ್ಲ ಸರ್, ಆ ಬೆಳಗ್ಗೆ ನಾವು
ಈಗಾಗಲೇ ಅದನ್ನು ಅವರು ಸ್ಪಷ್ಟಪಡಿಸಿದ್ದಾರೆ. ಅದೇ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಈ ದೇಶದ ಘನತೆ ಗೌರವವನ್ನು ಮತ್ತು ಈ ದೇಶದ ಜನರ ಬದುಕನ್ನು ರಕ್ಷಣೆ ಮಾಡತಕ್ಕಂಥದಕ್ಕೆ ಅವಶ್ಯಕತೆ ಬಿದ್ದಂಥ ಸಂದರ್ಭದಲ್ಲಿ ಯುದ್ಧ ಮಾಡಬೇಕು ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಈಗಾಗಲೇ ಅನ್ಕಂಡೀಷ್ನಲ್ ಆಗಿ ಕೇಂದ್ರ ಸರ್ಕಾರಕ್ಕೆ ಆಲ್ ಪಾರ್ಟಿ ಮೀಟಿಂಗನ್ನು ಕರೆದಾಗ ಪ್ರಧಾನಮಂತ್ರಿಗಳು ಇಲ್ಲದ ಇದ್ದರೂ ಸಹ ಸ್ಪಷ್ಟವಾಗಿ ಇಂಡಿಯಾ ಬ್ಲಾಕಿನ ಎಲ್ಲ ಲೀಡರ್ಸ್ ಹೋಗಿ ದೇಶ ರಕ್ಷಣೆಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ತೆಗೆದುಕೊಳ್ತಕ್ಕಂಥ ಎಲ್ಲ ನಿರ್ಣಯಗಳಿಗೆ ನಾವು ಬದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನೇ ಮತ್ತೆ ನಾ ಹೇಳ್ತೇವೆ, Congress ದೇಶ ರಕ್ಷಣೆಯ ದೃಷ್ಟಿ, ಯಾಕಂದರೆ ದೇಶ ರಕ್ಷಣೆಯ ಸಂದರ್ಭದಲ್ಲಿ ಗಾಂಧೀಜಿಯವರ ತ್ಯಾಗ ಬಲಿದಾನ ಆಯಿತು, ಇಂದಿರಾಜಿಯವರ ತ್ಯಾಗ ಬಲಿದಾನ ಆಯಿತು, ರಾಜೀವ್ ಗಾಂಧಿಯವರ ತ್ಯಾಗ ಬಲಿದಾನ ಆಯಿತು. ನಮಗೆ ದೇಶ ಮುಖ್ಯ, ಮೊದಲು ರಾಷ್ಟ್ರ, ನಂತರ ರಾಜಕೀಯ ವಿಚಾರಗಳು. ಹಾಗಾಗಿ ಸ್ಪಷ್ಟಪಡಿಸ್ತೇವೆ, ರಾಷ್ಟ್ರ ರಕ್ಷಣೆಯ ವಿಚಾರದಲ್ಲಿ ಯಾವುದೂ ಸಹ ಭಿನ್ನಾಭಿಪ್ರಾಯಗಳ ಪ್ರಶ್ನೆ ಉದ್ಭವ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ ಸರ್, ಬೆಳಿಗ್ಗೆ ಅದನ್ನ ನೋಡ್ಕೋಬೇಕಾಗಿತ್ತಲ್ಲ ಸರ್, ಪರಿಸ್ಥಿತಿ ಹೇಗಿದೆ ಆ ಟ್ವೀಟ್ ಮಾಡಕ್ ಮುಂಚೆ ಅಂತ.
ಎನಿವೇ, ಈಗಾಗಲೇ ನಾವು ಅದನ್ನು ಮಾಹಿತಿಯನ್ನು ಕೇಳಿದ್ದೇವೆ. ಬಹುಶಃ ಈ ಹಿನ್ನೆಲೆಯಲ್ಲಿ ದುರುದ್ದೇಶ ಏನೂ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತೇನೆ.